Hello, hi friends, welcome our channel ವಿದ್ಯಾ ಸವಿರುಚಿ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾವಿವತ್ತು ರಾಗಿ ಮುದ್ದೆ ಅಲಸಂದಿ ಕಾಳು ಸಾರು ಹೆಂಗೆ ಮಾಡ್ಕೊಬರೋಣ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಇವತ್ತು ರಾಯರ ವಾರ ಆಗಿರೋದ್ರಿಂದ ನಾವು ಗುರುವಾರದ ಪೂಜೆಯನ್ನು ಮಾಡಿದ್ದೀವಿ. ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ರಾಯರು. ಇವತ್ತು ಹಸಿ ಅಲಸಂದಿ ಕಾಳು ಸಾರು ಯಾವ ರೀತಿಯಾಗಿ ಮಾಡ್ಕೊಬರೋಣ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ ಹಸಿ ಅಲಸಂದಿ ಕಾಳು ಸಾಂಬಾರು. ಹಾಗೆ ಮುದ್ದೆಗೂ ರೊಟ್ಟಿಗೂ ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾವು ಚಿಕ್ಕದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಸಪೋರ್ಟು ನಮಗೆ ಹೆಚ್ಚಿನದಾಗಿ ಬೇಕಾಗಿದೆ. Thank you friends, ನಿಮ್ಮ ಸಪೋರ್ಟ್ ಇನ್ನೂ ಹೆಚ್ಚಿನದಾಗಿ ಬರಲಿ. ನೋಡಿರಿ, ಹಸಿ ಅಲಸಂದಿ ಕಾಳು ತೊಗೊಂಡಿದ್ದೀವಿ ನಾವು ಇವತ್ತು. ಹಸಿ ಅಲಸಂದಿ ಕಾಳು ಯಾವ ರೀತಿಯಾಗಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಇವು ಗಿಡದಲ್ಲಿ ಬೆಳೆದಿರುವಂಥ, ನಾವು ಕಿತ್ತಿ ತೊಗೊಂಡು ಬಂದಿರೋದು. ಇವು ಎಷ್ಟು ಚೆನ್ನಾಗಿದೆ ಕಾಯಿ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣ. ಇವನ್ನ ಕಾಳನ್ನ ಸಾಂಬಾರು, ರೊಟ್ಟಿ, ಪಲ್ಯಗೆ ಎಲ್ಲ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದಕ್ಕೆ ಬೇಕಾಗಿರೋ ನೋಡಿರಿ, ನೀರು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಟಿದ್ದೀವಿ ಬೇಯೋಕ್ಕೆ. ನೀರು ಕುದ್ಮೇಲೆ ನಾವು ಕಾಳುಗಳನ್ನು ಹಾಕಬೇಕಾಗುತ್ತೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಹಾಗೆ ಈರುಳ್ಳಿ 2, ಒಂದು ಟೊಮೊಟೊ ತೊಗೊಂಡಿದ್ದೀವಿ, 4-5 ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, ಸ್ವಲ್ಪ ಕಾಯಿ ತೊಗೊಂಡಿದ್ದೀವಿ. ಹಾಗೆ ಇದಕ್ಕೆ ಅಚ್ಚ ಖಾರದ ಪುಡಿ 1-2 ಸ್ಪೂನು. ಈ ಮತ್ತು ನೋಡಿರಿ, ಎಷ್ಟು ಚೆನ್ನಾಗಿದೆ ಖಾರದ ಪುಡಿ. ಹಾಗೆ ಸಾಂಬಾರು ಪೌಡ್ರು. ನೆಕ್ಸ್ಟು ಇದಕ್ಕೆ ಬೇಕಾಗಿರೋದು ಮೆಂತ್ಯಕಾಳು ಒಂದೆರಡು ಕಾಳು, ಕಾಳು ಮೆಣಸು, ಜೀರಿಗೆ, ಉಪ್ಪು, ನಿಂಬೆ ಗಾತ್ರ ಹುಣ್ಸೆಹಣ್ಣು ನೆನೆಸಿಟ್ಟಿದ್ದೀವಿ ನಾವು ಇವಾಗ ಆಲ್ರೆಡಿ. ಹಾಗೆ ಸಾಸಿವೆ ಒಗ್ಗರಣೆಗೆ. ಇಷ್ಟೇ ಇದಕ್ಕೆ ಬೇಕಾಗಿರೋದು. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಳ್ಳುಳ್ಳಿ. ನೋಡಿರಿ, ಟೊಮೊಟೊನ ಸ್ಲೈಡ್ಸ್ ಥರ ಎಷ್ಟು ಚೆನ್ನಾಗಿ ಹೆಚ್ಕೊಂಡಿದ್ದೀವಿ. ಟೊಮೊಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕಾಯಿ ತುರಿಯನ್ನು ಇದಕ್ಕೆ ತುರಿದ್ಬಿಟ್ಟು ಹಾಕಬೇಕು. ಇವನ್ನ ಒಂದು ಬಾಣಲಿಯಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು ಚೆನ್ನಾಗೆ. ನೋಡಿರಿ, ಕಾಯಿ ತುರಿದು ನಾವು ತರಕಾರಿಗಳು ಮನೇಲಿ ಯಾವ ತರಕಾರಿಗಳನ್ನ ಅದನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು. ನಾವು ಹಸಿ ಅಲಸಂದಿ ಕಾಳು ನೀರು ಕಾದ್ಮೇಲೆ ಹಸಿ ಅಲಸಂದಿ ಕಾಳು, ಹಾಗೆ ಬದನೆಕಾಯಿ, ಮೂಲಂಗಿ, ನಮ್ಮ ಮನೇಲಿರೋ ತರಕಾರಿಗಳನ್ನ ನಾವು ಹಾಕ್ತಾಯಿದ್ದೀವಿ ಇವಾಗ. ಇವುಗಳನ್ನೆಲ್ಲ ಹಾಕಿ ಬೇಯಿಸ್ಬಿಟ್ಟು ಸಾಂಬಾರು ಮಾಡೋಣ. ಇವನ್ನೆಲ್ಲ ಹಾಕಿ ಇವಾಗ ಕುದಿಯೋಕ್ಕೆ ಬಿಡಬೇಕು. ಕುದ್ಮೇಲೆ ಇದು ಲೀಡ್ ಮುಚ್ಚಿಬಿಟ್ರೆ ನಮ್ಗೆ ಸಾರು ಕುದಿಯುತ್ತೆ ಅದು. ನೆಕ್ಸ್ಟ್ ನಾವು ಇನ್ನೊಂದು ಇದರಲ್ಲಿ ನೋಡಿರಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಇದು. ಕುದ್ದಿದೆ, ಈ ಥರ ಕುದಿ ಬರಬೇಕು, ಚೆನ್ನಾಗಿ ಬೇಯಬೇಕದು. ಪಾತ್ರೆಯಲ್ಲೇ ಬೇಯಿಸ್ತಾ ಇದ್ದೀವಿ. ಹಾಗೆ ಇದು ಕಾಳುಗಳಿಗೆಲ್ಲ ಉಪ್ಪು ಹತ್ಕೊಳ್ಳಿ ಅಂತ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀವಿ. ಆಮೇಲೆ ಮತ್ತೆ ಹಾಕಬೇಕು. ನೋಡಿರಿ, ಇದು ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಕೈ ಆಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಹೊತ್ತು ಲೀಡ್ ಮುಚ್ಚಿ ಇಟ್ಬಿಡಬೇಕು. ಹಾಗೆ ಒಂದು ಬಾಣಲಿಯಲ್ಲಿ ಇವನ್ನೆಲ್ಲ ಫ್ರೈ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಇದನ್ನೆಲ್ಲ ಕೊಬ್ಬರಿ ಅದನ್ನೆಲ್ಲ ಹಾಕಿದ್ಮೇಲೆ ಫ್ರೈ ಮಾಡಬೇಕು ಫ್ರೆಂಡ್ಸ್. ಆ ಕಾಳುಗಳು ಸ್ವಲ್ಪ ಬೆಂದಿದ್ದಾವೆ, ಆ ಕಾಳುಗಳನ್ನ ತೊಗೊಂಡು ನಾವು ಫ್ರೈ ಮಾಡೋದಕ್ಕೆ ಸ್ವಲ್ಪ ಹಾಕಬೇಕು. ಇವಷ್ಟು ಸೇರಿಸಿ ಗ್ಯಾಸ್ ಜೋರಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಯಾಕೆ 2 ಸ್ಪೂನ್ ಎಣ್ಣೆ ಹಾಕ್ಬೇಕು ಇದಕ್ಕೆ. ನೋಡಿರಿ, 2 ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಇದೇ ಮೇನ್ ಇರೋದು.
ಈ ಸಾಂಬಾರಿಗೆ ಇಷ್ಟೇ ಸಾಮಗ್ರಿಗಳು ಹಾಕಿ ಪೇಸ್ಟ್ ಮಾಡಿಟ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಹಾಗೆ ಹುಣ್ಸೆಹಣ್ಣು ನೆನೆಸಿಟ್ಟಿರ್ತೀವಲ್ಲ, ಅದು ಹುಣ್ಸೆಹಣ್ಣು ಇದಕ್ಕೆ ಹಾಕ್ಬಿಡಬೇಕು. ಹುಣ್ಸೆಹಣ್ಣು ಹಾಕಿ ಅದನ್ನು ಸಹಿತ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದ ಈರುಳ್ಳಿ ಅದೆಲ್ಲ ಫ್ರೈ ಆದಮೇಲೆ ಹುಣ್ಸೆಹಣ್ಣು ಹಾಕಿದ್ಮೇಲೆ ನೆಕ್ಸ್ಟ್ ಇದಕ್ಕೆ ಸಹ ಇವಾಗ ಕಾಳುಗಳೆಲ್ಲ ಕುದೀತಾ ಇರ್ತೈತೆ. ಒಂದು ಸೈಡು ಚೆನ್ನಾಗಿ ಬೆಂದಿದೆ. ಹಾಗೆ ಇದಕ್ಕೆ ಸಾಂಬಾರು ಪೌಡ್ರ್ 2 ಸ್ಪೂನ್ ಸಾಂಬಾರು ಪೌಡ್ರು. ಹಾಗೆ ನೋಡಿರಿ, ನಮಗೆ ಎಷ್ಟು ಬೇಕೋ ಸಾಂಬಾರು ಪೌಡ್ರು ನಾವು ಅಷ್ಟು ಹಾಕ್ತಾಯಿದ್ದೀವಿ. ಇವನ್ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಾಂಬಾರು ಪೌಡ್ರ್ ಯಾವ ರೀತಿ ಮಾಡೋದು ನೋಡ್ಕೊಂಬರೋಣ ಬನ್ನಿ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಹಾಗೆ ಖಾರದ ಪುಡಿ, ನಾವು ಮಾಡೋ ಸಾಂಬಾರು ಪುಡಿ ಚೆನ್ನಾಗಿರುತ್ತೆ. ಹಾಗೆ ಅರಿಶಿನ ಪೌಡ್ರು, ನೆಕ್ಸ್ಟು ಒಂದು ಚಿಟಿಕೆ ಅರಿಶಿನ ಪೌಡ್ರು. ನಮ್ಮ ಖಾರ ಎಷ್ಟು ಬೇಕೋ, ಕಾಳು ಮೆಣಸು ಹಾಕಿರೋದ್ರಿಂದ ಸ್ವಲ್ಪ ಖಾರ ಪುಡಿ ಕಡಿಮೆ ಹಾಕಿರ್ತೀವಿ. ಹಾಗೆ ಜೀರಿಗೆ, ಕಾಳು ಮೆಣಸು ಎಲ್ಲ ಹಾಕಿ ಮೆಂತ್ಯಕಾಳು ಒಂದೆರಡು ಕಾಳು ಟೇಸ್ಟ್ ಬರಲಿ ಅಂತ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ, ಹೌದಾ? ಇಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಕಾಳುಗಳು ಬೇಯ್ತಾ ಇದ್ದಾವೆ. ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ನೆಕ್ಸ್ಟ್ ಪೇಸ್ಟ್ ಮಾಡಿದ್ಮೇಲೆ ಇದನ್ನು ರುಬ್ಬಿ ಇರ್ತೀವಲ್ಲ, ಅದನ್ನು ಇದಕ್ಕೆ ಕಾಳುಗಳಿಗೆ ಹಾಕ್ಬಿಡ್ಬೇಕು. ಸಾಂಬಾರು is ready. Colour ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಸೂಪರಾಗಿ ಕಾಣಿಸ್ತಾ ಇದೆ. ಹಾಗೆ ಅವರು ಉಪ್ಪು ಸ್ವಲ್ಪ ಹಾಕಿದ್ವಿ, ಅದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀವಿ. ನೋಡಿ, ಸಾಂಬಾರು is ready. ಎಷ್ಟು ಎಷ್ಟು ಚೆನ್ನಾಗಿದೆ. ಇದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಸಾರು ರೆಡಿ ಆಗುತ್ತೆ. ನೋಡಿರಿ, ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಕೊಡಿ. ನೋಡಿ, ಸಾಸಿವೆ ಚಟಪಟ ಸಿಡಿತಾ ಇರಬೇಕು. ನೆಕ್ಸ್ಟು ಅದಕ್ಕೆ ಕರಿಬೇವನ್ನ ಹಾಕ್ಬಿಟ್ರೆ ಆಗೋಯ್ತು. ಜೀರಿಗೆ ಹಾಕ್ಬಾರ್ದು ಒಗ್ಗರಣೆಗೆ, ನಾವು ಆಲ್ರೆಡಿ ಜೀರಿಗೆ ಹಾಕಿರ್ತೀವಿ. ನೋಡಿರಿ, ಇದಕ್ಕೆ ಹಾಕ್ಬಿಟ್ರೆ ಮುಗೀತು, ಸಾಂಬಾರು is ready. ಎಷ್ಟು ಚೆನ್ನಾಗಿದೆ ನೋಡಿರಿ ಸಾಂಬಾರು, ಅಲ್ವಾ? ನಮ್ದು ಇವತ್ತು ಮೆನು ಮುದ್ದೆ, ರಾಗಿ ಮುದ್ದೆ, ಹಾಗೆ ಅಲಸಂದೆ ಕಾಳು ಸಾಂಬಾರು, ಉಪ್ಪಿನಕಾಯಿ. ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಿಮ್ಮ ಅನಿಸಿಕೆಗಳು ಕಮೆಂಟ್ ಮೂಲಕ ತಿಳಿಸಿ. Okay, thank you, bye bye.